ಬಿಹಾರದಲ್ಲಿನಿತೀಶ್ಕುಮಾರ್ಮುಖ್ಯಮಂತ್ರಿಯಾಗಿಅಧಿಕಾರಕ್ಕೆಬರಲಿದ್ದಾರೆರಾಜ್ಯಉಸ್ತುವಾರಿಮನೀಶ್ಕುಮಾರ್ ವರ್ಮಾ. ಆಗ್ನೇಯ ವಿಧಾನ ಪರಿಷತ್ತು ಚುನಾವಣೆಯಲ್ಲಿ ಪಕ್ಷದಿಂದ ಸ್ಪರ್ಧೆ: ಡಾ ಮಾಲೂರು ನಾಗರಾಜ್. ಬೆಂಗಳೂರು ಜೂನ್ 3. ಬಿಹಾರದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಆಡಳಿತಕ್ಕೆ ಯಾವುದೇ ರೀತಿಯ ಜನ ವಿರೋಧವಿಲ್ಲ, ಕಳೆದ ಅನೇಕ ವರ್ಷಗಳಿಂದ ನಿತೀಶ್ ಕುಮಾರ್ ಉತ್ತಮ ಜನಪರ ಆಡಳಿತ ನಡೆಸಿದ್ದಾರೆ. ರಾಜ್ಯದಲ್ಲೂ ಜೆಡಿಯು ಪಕ್ಷವನ್ನು ಬಲ ಪಡಿಸೋಣ ಎಂದು ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಪಟೇಲ್ ತಿಳಿಸಿದರು. ಬೆಂಗಳೂರಿಗೆ ಜೆಡಿಯು ಪಕ್ಷದ ಬಿಹಾರದ ಮಹಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಉಸ್ತುವಾರಿ ಮನೀಶ್ ವರ್ಮಾ ಅವರ ರಾಜ್ಯ ಭೇಟಿಯನ್ನು ಸ್ವಾಗತಿಸಿ, ಪಕ್ಷದ ಕಚೇರಿಯಲ್ಲಿ ನಡೆದ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಮನೀಶ್ ಕುಮಾರ್ ವರ್ಮಾ ಅವರು ನಿತೀಶ್ ಕುಮಾರ್ ಅವರಿಗೆ ಅತ್ಯಂತ ಹತ್ತಿರವಿದ್ದು, ರಾಜ್ಯ ಉಸ್ತುವಾರಿ ಪಕ್ಷವನ್ನು ಕಟ್ಟಿ ಬೆಳೆಸುವ ಬಗ್ಗೆ ಮಾರ್ಗದರ್ಶನ ನೀಡಲಿದ್ದಾರೆ. ನಿವೃತ್ತ ಐಎಎಸ್ ಅಧಿಕಾರಿಯಾಗಿರುವ ಅವರು ಇಡೀ ಬಿಹಾರದ ಸ್ಥಿತಿಗತಿ ಕುರಿತು ಮಾಹಿತಿ ಹೊಂದಿದ್ದಾರೆ. ರಾಜ್ಯದಲ್ಲಿ ಪ್ರಸ್ತುತ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮನೆ ಮಾಡಿದೆ, ಭ್ರಷ್ಟಾಚಾರ ಮುಕ್ತ ಬಿಹಾರ ಮಾದರಿಯಲ್ಲಿ ಆಡಳಿತವನ್ನು ಜಾರಿ ತರಲು ಪಕ್ಷವನ್ನು ಸಂಘಟಿಸಬೇಕಿದೆ ಎಂದು ತಿಳಿಸಿದರು. ರಾಜ್ಯ ಉಸ್ತುವಾರಿ ಮನೀಶ್ ಕುಮಾರ್ ವರ್ಮಾ ಮಾತನಾಡಿ, ಸದ್ಯದಲ್ಲೇ ಬಿಹಾರ ಚುನಾವಣೆ ಬರಲಿದೆ. ಹಿಂದಿನ ವರ್ಷದ ಜುಲೈ 7 ರಂದು ನಾನು ಪಕ್ಷ ಸೇರ್ಪಡೆಗೊಂಡಿದ್ದೆ. ಒರಿಸ್ಸಾ ಕೇಡರ್ ಅಧಿಕಾರಿಯಾಗಿದ್ದೆ. ಬಳಿಕ ಬಿಹಾರದಲ್ಲಿ 20 ವರ್ಷಗಳ ಕಾಲ ಐಎಎಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ. ನಿತೀಶ್ ಕುಮಾರ್ ಅವರಲ್ಲಿ ನಿಜವಾದ ಸಮಾಜವಾದವನ್ನು ಕಾಣಬಹುದಾಗಿದೆ. ರಾಮಮನೋಹರ್ ಲೋಹಿಯಾ, ಜಯಪ್ರಕಾಶ್ ನಾರಾಯಣ, ಕರ್ಪೂರಿ ಠಾಕೂರ್, ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ನಿತೀಶ್ ಕುಮಾರ್ ಅವರಲ್ಲಿ ಕಾಣಬಹುದಾಗಿದೆ. ನಿತೀಶ್ ಕುಮಾರ್ ಅವರು ಬಿಹಾರಿ ರಾಜ್ಯವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿದ್ದಾರೆ. ರಸ್ತೆಗಳು ಇತರ ರಾಜ್ಯಗಳಿಗಿಂತ ಮಾದರಿಯಾಗಿವೆ. ಖಾಸಗಿ ಕಂಪನಿಗಳ ಸ್ಥಾಪನೆಯಿಂದ ನಿರುದ್ಯೋಗ ನಿವಾರಿಸಲಾಗುತ್ತದೆ. ನಿರಂತರವಾಗಿ ಕೃಷಿಗೆ ವಿದ್ಯುತ್ ನೀಡಲಾಗುತ್ತದೆ. ಬಿಹಾರದಲ್ಲಿ ಶೇ. 33 ರಷ್ಟು ಉದ್ಯೋಗದಲ್ಲಿ ಮೀಸಲಾತಿ ನೀಡಲಾಗುತ್ತದೆ. ಮುಂಬರುವ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಗೆಲುವು ಸಾಧಿಸಿ ಮತ್ತೆ ಮುಖ್ಯಮಂತ್ರಿಯಾಗಲಿದ್ದಾರೆ. ಅವರ ವಿರುದ್ಧ ಯಾವುದೇ ರೀತಿಯ ಆಡಳಿತ ವಿರೋಧಿ ನೀತಿ ಇಲ್ಲ. ಶಿಕ್ಷಣ, ಆರೋಗ್ಯ ಸೇವೆ ಪ್ರತಿಯೊಬ್ಬರಿಗೂ ದೊರೆಯುವಂತಾಗಿದೆ ಎಂದು ಹೇಳಿದರು. ಬಿಹಾರದಲ್ಲಿ ಚುನಾವಣೆಗೆ ಎಲ್ಲ ರೀತಿಯ ಸಿದ್ಧತೆ ನಡೆಸಲಾಗಿದೆ. ಚುನಾವಣೆಯನ್ನು ಹೇಗೆ ಎದುರಿಸಬೇಕೆಂಬ ಬಗ್ಗೆ ಪ್ರಣಾಳಿಕೆ ವಿಚಾರವನ್ನು ಸಿದ್ಧಪಡಿಸಲಾಗುತ್ತಿದೆ. ಎನ್ಡಿಎ ಜತೆಗೆ ಹೊಂದಾಣಿಕೆಯಲ್ಲಿ ಚುನಾವಣೆ ಎದುರಿಸಲಾಗುತ್ತದೆ. ಸೀಟು ಹಂಚಿಕೆ ಕುರಿತಂತೆ ವರಿಷ್ಠರು ತೀರ್ಮಾನಿಸಲಿದ್ದಾರೆ ಎಂದು ತಿಳಿಸಿದರು. ಜೆಡಿಯು ಪಕ್ಷ ಗ್ರಾಮೀಣ ಬೂತ್ ಮಟ್ಟದವರೆಗೆ ತಲುಪಬೇಕಿದೆ. ರಾಜ್ಯದಿಂದ ಜಿಲ್ಲಾ, ತಾಲೂಕು, ಗ್ರಾಮಮಟ್ಟದ ಬೂತ್ ವರೆಗೆ ಸಂಘಟನೆಯ ಅಗತ್ಯವಿದೆ.
ಪಕ್ಷದ ಸಂಘಟನೆಯ ವಿಚಾರದಲ್ಲಿ ಎಲ್ಲ ಘಟಕಗಳ ರಚನೆಯಾಗಬೇಕು. ಬೂತ್ ಮಟ್ಟದಿಂದ ಪಕ್ಷದ ಸಂಘಟನೆಯಾಗದೆ ರಾಜ್ಯ ಮಟ್ಟದಲ್ಲಿ ಪಕ್ಷ ಸಂಘಟಿಸಲು ಸಾಧ್ಯವಿಲ್ಲ. ಪ್ರತಿ ತಿಂಗಳು ಎಲ್ಲ ಘಟಕಗಳ ಸಭೆಯನ್ನು ಕಡ್ಡಾಯವಾಗಿ ನಡೆಸಬೇಕು. ಈ ಬಾರಿ ಆಗ್ನೇಯ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಮಾಲೂರು ನಾಗರಾಜ್ ಅವರನ್ನು ಗೆಲ್ಲಿಸಿಕೊಂಡು ಬರುವುದು ನಮ್ಮ ಗುರಿಯಾಗಿದೆ. ಪೂರ್ಣವಿರಾಮ. ಮಾಜಿ ಪ್ರಧಾನಿ ದೇವೇಗೌಡರನ್ನು ಭೇಟಿಯಾಗಿ ಮಾತುಕತೆ ನಡೆಸಲಾಗುವುದು ಎಂದು ಹೇಳಿದರು. ಜೆಡಿಯು ಯುವ ಘಟಕದ ರಾಜ್ಯಾಧ್ಯಕ್ಷ ರಾಜ್ಯ ಡಾ. ನಾಗರಾಜ್ ಮಾಲೂರು ಮಾತನಾಡಿ, ರಾಜ್ಯ ಉಸ್ತುವಾರಿಗಳಾಗಿದ್ದು ಮುಖ್ಯಮಂತ್ರಿ ನಿತೀಶ್ ಆಪ್ತರಾದ ಮನೀಶ್ ಕುಮಾರ್ ವರ್ಮಾ ಅವರು ಪಕ್ಷದ ರಾಜ್ಯ ಉಸ್ತುವಾರಿಗಳಾಗಿದ್ದಾರೆ. ಮುಂಬರುವ ದಿನಗಳಲ್ಲಿ ರಾಜ್ಯದಲ್ಲಿ ಪಕ್ಷವನ್ನು ಇನ್ನಷ್ಟು ಬಲಪಡಿಸುವ ಉದ್ದೇಶದಿಂದ ಇವರ ನೇತೃತ್ವದಲ್ಲಿ ಸಭೆ ನಡೆಸಲಾಗುತ್ತದೆ. ಬರುವ ಆಗ್ನೇಯ ಕ್ಷೇತ್ರದ ವಿಧಾನ ಪರಿಷತ್ತು ಚುನಾವಣೆಯಲ್ಲಿ ಪಕ್ಷ ಸ್ಪರ್ಧಿಸಲಿದೆ ಎಂದು ತಿಳಿಸಿದರು. ಬಿಹಾರದ ಲಖನ್ ವಸಿಷ್ಠ ಮಂಡಲ್, ಅಜಯ್, ಗಂಗರಾಜು, ರಾಜ್ಯ ರೈತ ವಿಭಾಗದ ರಾಜ್ಯಾಧ್ಯಕ್ಷ ಡಿ.ಕೆ. ಶ್ರೀನಿವಾಸ್, ಮಹಿಳಾ ಘಟಕ ಅಧ್ಯಕ್ಷೆ ಕಲಾವತಿ, ರಾಜ್ಯ ಕಾರ್ಯದರ್ಶಿ ರಂಗನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ ಕ್ರಾಂತಿ ಕಿಡಿಗೌಡ, ಯುವ ಜೆಡಿಯು ಉಪಾಧ್ಯಕ್ಷ ಪ್ರಭು ಡಿ. ಜೆ. ಶ್ರೀ ಶೈಲಗೌಡ ಹುಬ್ಬಳ್ಳಿ, ಶಾಂತಕುಮಾರಿ, ಶಕುಂತಲಾ ಶೆಟ್ಟಿ, ಶಂಕರ್ ಶೆಟ್ಟಿ ಮತ್ತಿತರರು ಭಾಗವಹಿಸಿದ್ದರು.
बताइए, आप यहाँ आए हैं, किस वजह से आए और जेडीयू के बारे में क्या कहना चाहेंगे?
मैं जनता दल यूनाइटेड का राष्ट्रीय महासचिव हूं और कर्नाटक का प्रभारी हूं। इस नाते मैं प्रभारी होने के नाते यहाँ पे आया हूं और अपने जितना भी जनता दल परिवार के साथी हैं, जनता दल परिवार के सदस्य हैं, सबसे मिल करके कैसे यहाँ पर पार्टी मजबूत हो, कैसे पार्टी आगे बढ़े, उसके संगठन को कैसे धारदार बनाया जाए, इसके लिए हम लोग काम कर रहे हैं। आज की मीटिंग हम सभी साथियों से मिल करके आगे कैसे काम करें, इसकी स्ट्रेटजी बनाने के लिए थी, सबसे बात करने के लिए थी, तो इस पे बात हुई। हमारे यहाँ के कर्नाटक के जो प्रेसिडेंट है महिमा पटेल जी, तो लगातार पार्टी के लिए काम कर रहे हैं और काफी मजबूती के साथ काम कर रहे हैं, जमीन पे काम कर रहे हैं, लोगों के साथ जुड़ करके काम कर रहे हैं। मुझे लगता है कि इनके नेतृत्व में पार्टी मजबूत होगी और आगे जो भी चुनाव होंगे उसमें हम मजबूती के साथ लड़ेंगे। हमारे जो यहाँ पर है नागराज जी, ये हमारे पार्टी के काफी एक्टिव लोग हैं और इन्होंने काफी काम किया है और मुझे लगता है कि ये अभी काउंसिल के चुनाव में, ग्रेजुएट कंस्टिट्यूएंसी के चुनाव में ये भाग भी लेंगे। हमारे दल का पूरा समर्थन इनके साथ रहेगा और पूरी मजबूती के साथ यहाँ लड़ेंगे। और अगला जो चुनाव जो 2028 में होगा, हमारा दल पूरी मजबूती के साथ कर्नाटका के लोगों के साथ रहेगा और यहाँ चुनाव में भाग लेगा और लोगों की जो समस्याएं हैं उसको समाधान करने के लिए कर्नाटक के विकास में कैसे हम लोग योगदान कर सकते हैं, इसके लिए हम लोग लगातार काम करेंगे।
बिहार के जो आने वाले चुनाव में किस तरह तैयारी करके रखे हैं, तो क्या क्या कहना चाहिए आप?
बिहार का जो चुनाव, आगामी चुनाव है 2025 में, उसमें हमारा दल, 5 दल हम लोग साथ मिलकर लड़ रहे हैं, एनडीए अलायंस है और हमारा दल मजबूती के साथ इस चुनाव में भाग लेगा। और मुझे लगता है कि पहले भी जिस तरह जीते हैं, इस बार भी बहुत अच्छे से हम लोग का टारगेट है 2025 और 225, फिर से नीतीश, फिर से नीतीश, फिर से नीतीश। वो मैं बात बता देता हूं। तो ये जो हम लोग का नारा है, सारे दल मिल करके हम लोग फिर से माननीय मुख्यमंत्री जी को फिर से मुख्यमंत्री बनाने के लिए दृढ़ संकल्पित है, पूरे मजबूती के साथ काम कर रहे हैं, सब मिलके काम कर रहे हैं। और बहुत अगले चुनाव में हमारा प्रदर्शन बहुत अच्छा होगा, इसकी मुझे पूरी उम्मीद है, इसके लिए काम किया जा रहा है। और जहां तक सीट शेयरिंग की बात है, कुछ आप लोगों ने पूछा है, तो हमेशा से पिछले 20 सालों से हम लोगों को गठबंधन चलाने का अनुभव रहा है। कभी भी सीट शेयरिंग में या किसी मुद्दे पे कोई मतभेद नहीं रहा है। तो समय आने के साथ साथ सीट शेयरिंग और सभी मुद्दों पे सहमति बना ली जाएगी और मुझे लगता है कि सब मिलजुल करके एकजुटता के साथ लड़ेंगे और बिहार में फिर से जनता हमें फिर से उसी प्रकार का सहयोग देगी जैसे उन्होंने पहले दिया, मजबूती के साथ।
ಕರ್ನಾಟಕದಲ್ಲಿ ರಾಜಕೀಯ ವಲಯದಲ್ಲಿ ಒಂದು ದೊಡ್ಡ ಜನರ ಪರವಾಗಿ ಆಲೋಚನೆ ಮಾಡುವಂತ ಒಂದು ಶಕ್ತಿ ಬೇಕಾಗಿದೆ, ಒಂದು ಪಕ್ಷ ಬೇಕಾಗಿದೆ. ಈಗ ಉಳಿದ ಯಾವುದೇ ಪಕ್ಷಗಳು ಏನಿದಾವೆ ಅವುಗಳ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗಲ್ಲ. ನಾವು ಮಾತ್ರ ಸಂಯುಕ್ತ ಜನತಾದಳದ ವತಿಯಿಂದ ಕರ್ನಾಟಕ ರಾಜ್ಯದ ಎಲ್ಲಾ ವರ್ಗಗಳು, ಎಲ್ಲಾ ಜಾತಿಗಳು, ಎಲ್ಲಾ ತರದ ಜನರನ್ನ ಒಟ್ಟಿಗೆ ತಗೊಂಡು ಒಂದು ಕರ್ನಾಟಕವನ್ನ ಸಮೃದ್ಧ ರಾಜ್ಯವನ್ನಾಗಿ ಕಟ್ಟೋದಕ್ಕೆ ಅಂತಂದೇಳಿ ನಾವೇನ್ ಚಿಂತನೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಕೇಂದ್ರದಿಂದ ನಿತೀಶ್ ಕುಮಾರ್ ರವರು ನಮ್ಮ ಕರ್ನಾಟಕ ರಾಜ್ಯದ ಉಸ್ತುವಾರಿ ಆಗಿರುವಂತ ಮನೀಶ್ ಕುಮಾರ್ ವರ್ಮಾರವರು, ಅವರು ಕೂಡ ಸಂಪೂರ್ಣ ನಮಗೆ ಬೆಂಬಲವನ್ನು ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಯುಕ್ತ ಜನತಾದಳ ಒಂದು ಪ್ರಬಲವಾದ ಜನರ ಪರವಾದಂತ ಒಂದು ಪಕ್ಷ ಆಗಿ 2028ರ ಚುನಾವಣೆಯಲ್ಲಿ ಒಂದು ಪ್ರಬಲ ಶಕ್ತಿಯಾಗಿ ಜನರ ಪರವಾಗಿ ಕೆಲಸ ಮಾಡುವಂತ ಒಂದು ಪಕ್ಷ ಆಗಿ ಬೆಳೆಸೋದಕ್ಕೆ ಅಂತಂದೇಳಿ ನಮ್ಮ ಸಂಯುಕ್ತ ಜನತಾದಳ ಕುಟುಂಬ ಅಂತ ನಾವು ಕರಿತೀವಿ. ಪಕ್ಷ ಅನ್ನೋದಕ್ಕಿಂತ ಸಂಯುಕ್ತ ಜನತಾದಳ ಕುಟುಂಬ ಅಂತ. ನಮ್ಮ ಆಲೋಚನೆ ಜೊತೆಗೆ ನಮ್ಮ ಸಿದ್ಧಾಂತದ ಜೊತೆಗೆ ಹೊಂದ್ಕೊಳ್ಳೋ ಬೇರೆ ಬೇರೆ ಪಕ್ಷಗಳನ್ನು ಕೂಡ, ಈಗ ಆಮ್ ಆದ್ಮಿ ಪಾರ್ಟಿ ಅವರು ನಮ್ಮನ್ನು ಸಂಪರ್ಕ ಮಾಡ್ತಿದ್ದಾರೆ, KRS ಪಕ್ಷದವರು ಸಂಪರ್ಕ ಮಾಡ್ತಿದ್ದಾರೆ. ಮೊದಲಿಂದನೂ ನಾವು JDS ಜೊತೆಗೆ ಇದ್ದಂತವರು, ಅವರು ಕೂಡ ಅವ್ರನ್ನು ಕೂಡ ಮಾತಾಡಿಸ್ತೀವಿ. ಎಲ್ಲ ನಮ್ಮ ನಮ್ಮ ಆಲೋಚನೆಗಳಿಗೆ ಜನರ ಪರವಾಗಿ ಯೋಚನೆ ಮಾಡುವಂತ ಎಲ್ಲ ಪಕ್ಷಗಳನ್ನು ಕೂಡ ನಮಗೆ ಬೆಂಬಲ ಕೊಡೋದಕ್ಕೆ BJP ಕಾಂಗ್ರೆಸ್ದವ್ರು ಬೆಂಬಲ ಕೊಟ್ಟರು ನಾವೇನ್ ಬೇಡ ಅನ್ನಲ್ಲ. ಈ ಸಾರಿ ಈ ನಮ್ಮ ಚುನಾವಣೆ ಈಗ 2026 ಜೂನ್ ನಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಏನ್ ಬರ್ತಿದೆ, ಅದಕ್ಕೆ ನಾಗರಾಜ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದೀವಿ. ಮತ್ತೆ ಉಳಿದ ಇನ್ನೂ ಬೇರೆ ಬೇರೆ ಭಾಗಗಳಲ್ಲಿ MLC election ಏನ್ ಬರ್ತಿದೆ, ಅದಕ್ಕೆ ನಾವು ಅಭ್ಯರ್ಥಿಗಳನ್ನ ಹಾಕೊಂಡು ಈ ಕರ್ನಾಟಕ ರಾಜ್ಯದಾದ್ಯಂತ ಪಕ್ಷವನ್ನು ಬೆಳೆಸ್ತೀವಿ. ಬೆಳೆಸಿ ಮುಂದಿನ ದಿನಗಳಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತ ಏನ್ ಹೇಳ್ತಾರೆ, ಸಕಲ ಜೀವಾತ್ಮರಿಗೆ ಲೇಸಾಗಲಿ ಅಂತ ಏನ್ ಹೇಳ್ತಾರೆ, ಆ ತರದ ಒಂದು ವ್ಯವಸ್ಥೆಯನ್ನು ಕಟ್ಟೋದಕ್ಕೆ ನಾವು ಬದ್ಧರಾಗಿದ್ದೇವೆ. ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ, ಆಡಳಿತ, ಬರೀ ಐದಷ್ಟೇ ಅಲ್ಲ, ಆರನೇದು ಬಹಳ ಮುಖ್ಯವಾದ್ದು ಸಂಬಂಧಗಳು, ಬಾಂಧವ್ಯಗಳು. ವಿರೋಧ ಪಕ್ಷ ಆಡಳಿತ ಪಕ್ಷದ ನಡುವೆ ಕೂಡ ಒಂದು ಒಳ್ಳೆ ಬಾಂಧವ್ಯ ಇರಬೇಕು ಅಂತ ಅನ್ನಂಥದ್ದು ನಮ್ಮ ಆಲೋಚನೆ. ಅದನ್ನ ನಮ್ಮ ತಂದೆ JH ಪಟೇಲ್ರು ವಿರೋಧ ಪಕ್ಷದ ಎಲ್ಲರ ಜೊತೆಗೂ ಒಂದು ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ರು. ಅದನ್ನ ಲೆಗಸಿ ಪರಂಪರೆಯನ್ನ, ಆ ಪರಂಪರೆಯನ್ನ ನಮಗೆ ವಿರೋಧ ಪಕ್ಷಗಳು ಅಂತ ನಾವೇನ್ ಯೋಚನೆ ಮಾಡ್ತೀವಿ, ಅವ್ರ ಜೊತೆಗೂ ಒಳ್ಳೆ ಸಂಪರ್ಕವನ್ನ, ಸಂಬಂಧವನ್ನ ಇಟ್ಕೊಂಡು ಹೋಗ್ತೀವಿ ನಾವು.
ಈ ದಿನ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ನಿವೃತ್ತ IAS ಅಧಿಕಾರಿಗಳು, ಮುಖ್ಯಮಂತ್ರಿಗಳ ಅಂದ್ರೆ ಬಿಹಾರದ ಮುಖ್ಯಮಂತ್ರಿಗಳಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕ, ರಾಷ್ಟ್ರೀಯ ನಾಯಕರಾದಂತ ಶ್ರೀಯುತ ನಿತೀಶ್ ಕುಮಾರ್ ಅವರ ಆಪ್ತರು ಆಗಿರ್ತಕ್ಕಂಥ, ಜೊತೆಗೆ ಕರ್ನಾಟಕದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಶ್ರೀಯುತ ಮನೀಶ್ ಕುಮಾರ್ ವರ್ಮಾ ಸರ್ ಇವತ್ತು ಕರ್ನಾಟಕಕ್ಕೆ ಬಂದು ನಮ್ಗೆಲ್ಲ ಶಕ್ತಿಯನ್ನು ನೀಡಿದ್ದಾರೆ, ಒಂದು ಪವರ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕದಲ್ಲಿ JDU ಪಕ್ಷವನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಪ್ರಬಲವಾಗಿ ನಾವು ಪಕ್ಷವನ್ನ ಬೆಳೆಸ್ತೀವಿ, ಮತ್ತೆ ಬೂತ್ ಮಟ್ಟದಲ್ಲಿ ಪಕ್ಷವನ್ನ ಬೆಳೆಸೋದಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೀವಿ, ಮತ್ತೆ ನಮ್ದೆಲ್ಲ ಸಪೋರ್ಟ್ ಇರುತ್ತೆ, ಕೇಂದ್ರದಿಂದ ಸಪೋರ್ಟ್ ಇರುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈ ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಅಭ್ಯರ್ಥಿ ಈ ಸರಿ ನಾವು ಗೆಲ್ಸ್ಕೊಂಡು ಬಂದೇ ಬರ್ತೀವಿ ಅಂತ ಹೇಳಿ ಹೇಳೋದ್ರ ಮುಖಾಂತರ ನಮ್ಮೆಲ್ಲ ಒಂದು ಈ JDU ಕುಟುಂಬಕ್ಕೆ ಮತ್ತೆ ನಮ್ಮ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಮತ್ತೆ ಮತದಾರರಿಗೆ ಒಂದು ಶಕ್ತಿಯನ್ನ ತುಂಬಿದ್ದಾರೆ. ಅವ್ರಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳೋದ್ರ ಜೊತೆಗೆ ಈ ದಿನ ಈಗಾಗ್ಲೇ ನಾವು ಆಗ್ಲೇ ಸಾಹೇಬ್ರು ಹೇಳಿದ್ದಾರೆ, ಡಿಸ್ಕಷನ್ ಮಾಡ್ತಿದ್ದಾರೆ, ಮಹಿಮಾ ಸರ್ ಜೊತೆ ಡಿಸ್ಕಷನ್ ಮಾಡಿದ್ರೆ, ನಮ್ಮ ರಾಜ್ಯಾಧ್ಯಕ್ಷರಂತ ಮಹಿಮಾ ಸರ್ ಜೊತೆ ಡಿಸ್ಕಷನ್ ಮಾಡಿದ್ರೆ, ಇವತ್ತು ನಾವು ಸಾಧ್ಯ ಆದ್ರೆ ನಮ್ಮ ರಾಷ್ಟ್ರೀಯ ಮುತ್ಸದ್ದಿ ನಾಯಕರು ಮತ್ತೆ ಹಿರಿಯ ನಾಯಕರಾದಂತ ದೇವೇಗೌಡರು ಸಹ ಇವತ್ತು ನಾವು ಭೇಟಿ ಮಾಡಕ್ಕೆ ಒಂದು ಅವಕಾಶ ಇದೆ. ಅವರೇನ ಫ್ರೀ ಇದ್ರೆ ಇವತ್ತು ಎಲ್ಲರೂ ಒಂದು ಡಿಸಿಷನ್ ತಗೊಂಡು ಇವತ್ತು ಹೋಗಿ ಭೇಟಿ ಮಾಡ್ಲಿ. ಅವ್ರನ್ನೂ ಸಹ ಮುಂದಿನಲ್ಲಿ ಸಂಪರ್ಕಕ್ಕೆ ನಮ್ಮ ಒಂದು ಪಕ್ಷದ ಒಂದು ಸಂಬಂಧಗಳು ಜೊತೆಯಾಗಿ ಚೆನ್ನಾಗಿ ಆಗ್ಲಿ ಅನ್ನೋ ರೀತಿಯಲ್ಲಿ ನಾವೆಲ್ಲ ಮುಂದಿನ ಜನತೆಗೆ ಮುಂದಕ್ಕೆ ಹೋಗ್ತಿದೀವಿ. ಇದ್ರ ಜೊತೆಗೆ ಇನ್ನ ಮತ್ತೆ ವಶಿಷ್ಠ ಮಂಡಲ್ ಅವರು ಬಂದಿದ್ದಾರೆ ಬಿಹಾರದಿಂದ, ಮತ್ತೆ ಅಜಯ್ ಅವರು ಬಂದಿದ್ದಾರೆ. ಇವರೆಲ್ಲ ಬಂದು ಇವತ್ತು ನಮ್ಗೆ ನಮ್ಮ ಒಂದು ಜೆಡಿಯು ಪಕ್ಷಕ್ಕೆ, ಜೆಡಿಯು ಕುಟುಂಬಕ್ಕೆ ಮತ್ತೆ ಜೆಡಿಯು ಕಾರ್ಯಕರ್ತರಿಗೆ ಹೊಸ ಹುರುಪನ್ನ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಮ್ಮ ಮಹಿಮಾ ಪಟೇಲ್ ಅವರು ಏನು ಒಂದು ಸರ್ವೋದಯ ಅಂತ ಒಂದು ಕಾನ್ಸೆಪ್ಟ್ ಏನಿದೆ, ಶಿಕ್ಷಣ, ಉತ್ತಮ ಶಿಕ್ಷಣ, ಉತ್ತಮ ಆರೋಗ್ಯ. ಈಗಾಗಲೇ ಬಿಹಾರದಲ್ಲಿ ಹೇಳ್ತಾ ಇದ್ದಾರೆ 20% ಆಫ್ the ಎಬೋಗಿನ ಹೆಚ್ಚಾಗಿ ಬರೀ ನಾವು ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ ಮತ್ತೆ ಆರೋಗ್ಯಕ್ಕೆ ಒತ್ತು ಕೊಡ್ತೀವಿ ಅಂತ ಹೇಳಿ. ಅದೇ ಒಂದು ಮಾದರಿನ ನಾವು ಸಹ ಬಿಹಾರ ಮಾದರಿನ ನಾವು ಇಲ್ಲಿ ಕರ್ನಾಟಕದಲ್ಲೂ ಸಹ ನಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ಬಂದ್ರೆ ನಾವು ಉಚಿತವಾಗಿ ಕೇವಲ ಶಿಕ್ಷಣ ಮತ್ತೆ ಆರೋಗ್ಯವನ್ನು ಬಿಟ್ಟು ಬೇರೆ ಏನು ಕೊಡೋದಿಲ್ಲ. ಆ ಶಿಕ್ಷಣ ಮತ್ತೆ ಆರೋಗ್ಯವನ್ನು ಪ್ರತಿಯೊಬ್ಬ ಬಡ ಮತ್ತೆ ಸಾಮಾನ್ಯ ವರ್ಗದವ್ರಿಗೆ ಉಚಿತವಾಗಿ ಸಿಗೋದಕ್ಕೆ ನಮ್ಮ ಪಕ್ಷ ದುಡಿತೆ. ಮತ್ತೆ ನಾವು ಜೊತೆಗೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತೆ ಹೋಬಳಿ ಮಟ್ಟದಲ್ಲಿ, ಬೂತ್ ಲೆವೆಲ್ ಅಲ್ಲಿ ಹೋಗಿ ನಾವು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೀವಿ. ಈಗಾಗಲೇ 22 ಜನವರಿ 2025ರಿಂದ ನಾವಾಗ್ಲೇ ಕುರುಡುಮಲ್ಲಿ ಸ್ಟಾರ್ಟ್ ಮಾಡಿ ನಮ್ಮ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ, ತಾಲೂಕು ಕೇಂದ್ರಗಳಿಗೆ ಮತ್ತೆ ಹೋಬಳಿ ಕೇಂದ್ರಗಳಿಗೆ, ಬೂತ್ ಮಟ್ಟದಲ್ಲಿ ಕೇಂದ್ರಗಳಿಗೆ ಹೋಗಿ ಜನಸಂಪರ್ಕ ಮಾಡಿ ಅವ್ರ ಸಮಸ್ಯೆಗಳನ್ನ ಅರ್ಕೊಂತಾ ಇದೀವಿ. ಅಂದ್ರೆ ಅರಿತು ಅವ್ರಿಗೆ ಸ್ಪಂದನೆಗಳನ್ನ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಮನೀಶ್ ಕುಮಾರ್ ಸರ್ ಅವರ ಒಂದು ಸಹಕಾರದಿಂದ, ಯಾಕಂದ್ರೆ ಉಸ್ತುವಾರಿಗಳು ಅವರಾಗಿರ್ತಾರೆ, ಅದ್ರ ಜೊತೆಗೆ ನಮ್ಮ ನಿತೀಶ್ ಕುಮಾರ್ ಅವರ ಒಂದು ಆಶೀರ್ವಾದದೊಂದಿಗೆ ಮತ್ತೆ ಸೆಂಟ್ರಲ್ ಜೆಡಿಯು ಎಲ್ಲ ಪದಾಧಿಕಾರಿಗಳ ಒಂದು ಸಹಯೋಗದೊಂದಿಗೆ, ಸಹಕಾರದೊಂದಿಗೆ ಮುಂದಿನಲ್ಲಿ ಜೆಡಿಯು ಪಕ್ಷ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ನಾವು ಪಕ್ಷವನ್ನ ಸಂಘಟನೆ ಮಾಡಿ ಮುಂದೆ ಬರುವ ಎಲ್ಲಾ ಚುನಾವಣೆಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ ಮತ್ತೆ ಚುನಾವಣೆಯಲ್ಲಿ ನಿಂತ್ಕೊಂತೀವಿ ಅಂತ ಹೇಳ್ತಾ ನಾನು ಒಂದು.